ಭಾರತದಲ್ಲಿ ಬರೀ ಒಬ್ರು ಕಟ್ಟಿರ್ತಕ್ಕಂಥದ್ದಲ್ಲ, ಒಬ್ರಿಗೋಸ್ಕರ ಕಟ್ಟಿರ್ತಕ್ಕಂಥದ್ದಲ್ಲ, ಯಾವುದೋ ರಾಜಕಾರಣಕ್ಕೆ ಕಟ್ಟಿರ್ತಕ್ಕಂಥದ್ದಲ್ಲ. ಇವತ್ತು ನೂರು ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಕಂಪ್ಲೀಟ್ ಆಯ್ತು ಮೊನ್ನೆ ವಿಜಯದಶಮಿಗೆ. ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿಗೆ ನೂರು ವರ್ಷ ಕಂಪ್ಲೀಟ್ ಆಗಿದೆ. ಅದು ಪ್ರಯುಕ್ತ ಇಡೀ ದೇಶದಲ್ಲಿ ಇವತ್ತು ಎಲ್ಲ ತಾಲೂಕುಗಳಲ್ಲಿ ಕೂಡ ಸಾಕಷ್ಟು ಯುವಕರು, ಮಕ್ಕಳು, ದೇಶಭಕ್ತಿ ಇರ್ತಕ್ಕಂಥವ್ರು, ಆರ್ ಎಸ್ ಎಸ್ಗೆ ಪ್ರೇರಣೆಯಲ್ಲಿ ಆರ್ ಎಸ್ ಎಸ್ ಕೆಲಸ ಮಾಡ್ತಕ್ಕಂಥವ್ರು, ಆರ್ ಎಸ್ ಎಸ್ ಬಗ್ಗೆ ಗೊತ್ತಿರ್ತಕ್ಕಂಥವ್ರು ಇವತ್ತು ಒಂದೊಂದು ತಾಲೂಕಲ್ಲೂ ಕೂಡ ಇವತ್ತು ಪಥಚಲನವನ್ನು ಮಾಡ್ತಾ ಇದ್ದಾರೆ. ನಮಗೂ ಕೂಡ ಶಿಡ್ಲಘಟ್ಟದಲ್ಲಿ ಇದೇ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಮಗೊಂದು ನಾಲ್ಕು ಗಂಟೆಗೆ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ನಮಗೆ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ದೇಶಭಕ್ತಿ ಇರ್ತಕ್ಕಂಥ ಎಲ್ಲ ಯುವಕರು, ಮಕ್ಕಳು, ಯುವಕರು ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ವಿನಂತಿ ಮಾಡ್ಕೋತೀನಿ.